ಈ ಕೆಂಡ ಸಿನಿಮಾದ ಒಂದು ಟ್ರೈಲರ್ ಈಗೇನು ಬಿಡುಗಡೆ ಆಗಿದೆ, ಅದು ಬೇರೆ ಟ್ರೈಲರಿನ ಒಂದು ರೂಪ ಮತ್ತು ಲಾವಣ್ಯದಲ್ಲಿ ಇಲ್ಲ, ಆ ಶಿಲ್ಪದಲ್ಲಿ ಇಲ್ಲ. ನಾವು ಮಾಡಿದರೆ ಸಿನಿಮಾವನ್ನು ಮಾಡ್ತೇವೆ, ಸಿನಿಮಾದಲ್ಲೇ ಬದುಕ್ತೇವೆ, ಸಿನಿಮಾದ ಸವಾಲುಗಳನ್ನು ಆ ಸವಾಲುಗಳಿಗೆ ಎದೆಯನ್ನು ಒಡ್ತೇವೆ. ನಿರ್ದೇಶನದಲ್ಲೂ ಮತ್ತು ಸಿನಿಮಾಟೋಗ್ರಫಿಯಲ್ಲೂ, ಆಮೇಲೆ ಆ ಸಿನಿಮಾದ ಇಡೀಯದಾದಂಥ ವ್ಯವಸ್ಥೆಯನ್ನು ತನ್ನದಾಗಿಸಿಕೊಳ್ಳುವ ದಿಕ್ಕಿನಲ್ಲಿ ಪಿ ಎಚ್ ಡಿಯನ್ನು ಮಾಡಿದಂಥ ಸಹದೇವ. ಗಂಟುಮೂಟೆ ಅನ್ನುವ ಸಿನಿಮಾವನ್ನು ಮಾಡಿದ ರೂಪರಾವ್ ತನ್ನ ಒಳಗಡೆ ಎಂಥ ಒಂದು ಅಗ್ನಿ ಇದೆ, ಆ ಅಗ್ನಿದಿವ್ಯದಲ್ಲಿ ನಾನು ಎಂತೆಂಥ ಕತೆಗಳನ್ನು ಸಿನಿಮಾದ ಒಂದು ಸೃಜನಾತ್ಮಕ ಚೌಟಿ ಚೌಕಟ್ಟಿನಲ್ಲಿ ನಾನು ಕಟ್ಟಬಲ್ಲೆ ಅನ್ನೋದನ್ನು ಪ್ರಥಮ ಕೃತಿಯ ಮೂಲಕವೇ ತೋರಿಸಿಕೊಟ್ಟಂಥ ಹೆಣ್ಮಗಳು ರೂಪಾರಾವ್. ಒಂದು ಅದ್ಭುತವಾದಂಥ ಕಾಂಬಿನೇಷನ್. ಸಿನಿಮಾವನ್ನು ಉಸಿರಾಡ್ತಾರೆ, ಸಿನಿಮಾವನ್ನೇ ತಿಂತಾರೆ, ಸಿನಿಮಾವನ್ನೇ ಬದುಕ್ತಾರೆ. ಈ ಎರಡು ಜೀವಗಳು ಪ್ರಾಯಶಃ ಸಿನಿಮಾಕ್ಕಾಗೇ ಹುಟ್ಟಿದ್ವೇನೋ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚೆಗೆ ಕನ್ನಡ ಚಿತ್ರಗಳು ನಿಮ್ಮನ್ನು ಎಷ್ಟಾದರೂ ಸೆಳೆಲಿ ಬಿಡಲಿ ಅಥವಾ ಥಿಯೇಟ್ರಿಗೆ ಜನರನ್ನು ಆಕರ್ಷಿಸಲಿ ಬಿಡಲಿ, ಟ್ರೈಲರ್ಗಳಂತೂ ಒಂದಕ್ಕಿಂತ ಒಂದು ವಿಶೇಷವಾಗಿ, ವಿಶಿಷ್ಟವಾಗಿ ಮತ್ತು ನಮ್ಮನ್ನು ನೋಡುವ ಹಾಗೆ ಬರ್ತಿದೆ. ಕೆಲವು ಟ್ರೈಲರ್ಗಳು ಇನ್ನೂ ಒಂದು ಹತ್ತಾರು ವರ್ಷ ಹಿಂದೆ ಉಳಿದಿದೆಯೇನೋ ಅಂತ ಅನ್ನಿಸುವ ಮಟ್ಟಕ್ಕೂ ಬರ್ತಾ ಇದೆ. ಆದರೆ ಟ್ರೈಲರನ್ನು ಮಾಡಲಿಕ್ಕೆ ಅಂತಲೇ ಒಂದು ವ್ಯವಸ್ಥೆ, ಅದಕ್ಕೆ ಅದರದೇ ಆದಂಥ ಒಂದು ತಂತ್ರಜ್ಞಾನ ಮತ್ತು ತಾಂತ್ರಿಕರು ಮೊದಮೊದಲು ಬಾಂಬೆಯಿಂದ ಅದನ್ನು ಮಾಡಿಸಿ ತರಿಸಲಾಗ್ತಾ ಇತ್ತು. ಅವಾಗೇನಾಗ್ತಾ ಇತ್ತು, ಸಿನಿಮಾದ ಬೆಸ್ಟ್ ಶಾರ್ಟ್ಸನ್ನು ಕೊಟ್ಟು ಅವರು ಅವರದೇ ಆದಂಥ ಒಂದು ಈ ಪ್ರಚಾರದ ಇವತ್ತಿನ ಸಾಂದರ್ಭಿಕತೆಗೆ ತಕ್ಕಾಗಿ ಅವರು ಒಂದು ಆಕರ್ಷಕವಾದಂಥ ಟ್ರೈಲರನ್ನು ಮಾಡಿಕೊಡ್ತಾಯಿದ್ರು. ಟ್ರೈಲರನ್ನು ನೋಡಿ ಅದನ್ನು ನಂಬಿ ನಾವು ಸಿನಿಮಾ ಥಿಯೇಟ್ರಿಗೆ ಹೋಗಿ ಎಷ್ಟೋ ಸಾರಿ ಮೋಸ ಹೋದದ್ದು ಉಂಟು. ಸಿನಿಮಾಕ್ಕಿಂತ ಟ್ರೈಲರೇ ಚೆನ್ನಾಗಿದೆಯಲ್ಲ ಅನ್ನುವಂಥ ಮಾತನ್ನು ನಾವು ಆಡಬೇಕಾದಂಥ ಅನಿವಾರ್ಯತೆ ಬಂದದ್ದು ಉಂಟು. ಆದರೆ ಈಗೀಗ ಸ್ವತಃ ಸಿನಿಮಾ ತಂಡವೇ ಯಾರು ಸಿನಿಮಾವನ್ನು ನಿರ್ದೇಶನ ಮಾಡಿದಾರೋ, ಯಾರು ಸಿನಿಮಾಕ್ಕೆ ಸೃಜನಾತ್ಮಕವಾಗಿ ಕೆಲಸ ಮಾಡಿದಾರೋ ಅದೇ ತಂಡವೇ ತಮ್ಮ ಸಿನಿಮಾವನ್ನು ಕಟ್ ಮಾಡಿ ಟ್ರೈಲರನ್ನೋ ಪೋಸ್ಟರನ್ನೋ ಬಿಡುವಂಥ ಒಂದು ಕೆಲಸ ಇತ್ತೀಚೆಗೆ ನಡೀತಾ ಇದೆ. ಹಾಗಾಗಿ ಸಿನಿಮಾಕ್ಕೂ ಟ್ರೈಲರಿಗೂ ಸಿನಿಮಾದ ಪೂರ್ವದ ಒಂದು ಆವರಣದ ಅಭಿವ್ಯಕ್ತಿ ಅದು. ನಮ್ಮ ಸಿನಿಮಾ ಹೇಗಿದೆ, ನಮ್ಮ ಸಿನಿಮಾದ ಒಟ್ಟು ಕತೆ ಕಥಾನಕ ಯಾವ ರೀತಿಯಲ್ಲಿದೆ, ಯಾವ ದಿಕ್ಕು ಮತ್ತು ಶೇಡಿನಲ್ಲಿದೆ, ಅಥವಾ ನಾವು ಹೊಸಬರಾಗಿ ಚಿತ್ರರಂಗಕ್ಕೆ ಬಂದವರು ನಮ್ಮದೇ ಆದಂಥ ಒಂದು ಹೊಸತನವನ್ನು ನಮ್ಮ ಸಿನಿಮಾದಲ್ಲಿ ಯಾವ ರೀತಿ ತೋರ್ಪಡಿಸಿದ್ದೇವೆ, ನಮ್ಮ ಸಿನಿಮಾವನ್ನು ಇಷ್ಟೆಲ್ಲ ಸಿನಿಮಾಗಳ ಮಧ್ಯೆ ನೀವು ಬಂದು ನೋಡಬೇಕು ಯಾಕೆ, ಈ ಎಲ್ಲ ಕುತೂಹಲ, ಪ್ರಶ್ನೆ ಮತ್ತು ಮೂಲಭೂತವಾದಂಥ ನಮ್ಮ ಒಳಗಡೆ ಆವಿರ್ಭವಿಸಬಹುದಾದಂಥ ಕುತೂಹಲಕ್ಕೆ ಒಂದು ಏಣಿಯಾಗಿ, ಆ ಕುತೂಹಲಕ್ಕೆ ಒಂದು ಮಾರ್ಗವಾಗಿ, ಅಥವಾ ಥಿಯೇಟರಿಗೆ ಹೋಗಲೇಬೇಕು ಅನ್ನುವ ಒತ್ತಡವನ್ನು ಮಾನಸಿಕವಾಗಿ ತರುವಂಥ ಕೆಲಸವನ್ನು ಟ್ರೈಲರು ಅಥವಾ ಪೋಸ್ಟರು ಮಾಡುತ್ತೆ. ಪೋಸ್ಟರು ಅಥವಾ ಟ್ರೈಲರಿನ ಕೆಲಸ ಅಷ್ಟೇ, ಪೂರ್ವಾವರಣವನ್ನು ನಮ್ಮೆದುರು ಅನಾವರಣಗೊಳಿಸುವುದು. ಆ ದೃಷ್ಟಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ಕೆಲವು ಟ್ರೈಲರ್ಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸುವ ಮಟ್ಟಕ್ಕೆ ಅದರ ಶಿಲ್ಪ, ಅದರ ಸೌಂದರ್ಯ ಮತ್ತು ಅದರ ಉದ್ದೇಶಿತವಾದಂಥ ನೆಲೆಗಟ್ಟಿನ ಸಾರ್ಥಕತೆ ನಮ್ಮ ಕಣ್ಣೆದುರು ಅನಾವರಣಗೊಳ್ತಾ ಇದೆ. ಅದಕ್ಕೆ ನಾನು ಹೊಸ ತಲೆಮಾರಿಗೆ ಅಭಿನಂದಿಸಬೇಕು. ನಾನು ಇಷ್ಟೆಲ್ಲ ಮಾತುಗಳನ್ನು ಯಾಕೆ ಆಡ್ತಾ ಇದ್ದೇನೆ ಅಂತಂದರೆ, ಕೆಂಡ ಅನ್ನುವಂಥ ಒಂದು ಸಿನಿಮಾ ಬರ್ತಾ ಇದೆ. ಅದರ ಬಗ್ಗೆ ನಾವು ಸಂದರ್ಶನ ಮಾಡಿದ್ದೇವೆ. ಆ ಸಂದರ್ಶನವನ್ನು ನಿಮ್ಮೆದುರು ಬಿತ್ತರಗೊಳಿಸಲಿಕ್ಕಿದ್ದೇವೆ. ಮತ್ತು ಅದು ನನ್ನ ವೃತ್ತಿ ಜೀವನದ ಇತ್ತೀಚಿನ ದಶಕಗಳಲ್ಲಿ ನನಗೆ ಆತ್ಮತೃಪ್ತಿ ಕೊಟ್ಟಂಥ ಒಂದು ಸಂದರ್ಶನ. ಯಾಕೆ ಅಂತಂದರೆ, ಒಂದು ಸಿನಿಮಾದ ನೆಲೆಗಟ್ಟಿನಲ್ಲಿ ನಮ್ಮದೇ ಆದಂಥ ಒಂದಿಷ್ಟು ಕೃಷಿಯನ್ನು ಮಾಡಿದ ಮೇಲೆ ನಮಗೆ ಆ ನೆಲೆಗಟ್ಟಿನಲ್ಲಿ ಒಂದಿಷ್ಟು ಸ್ಪಂದಿಸುವ, ನಮ್ಮದೇ ಆದಂಥ ಒಂದಿಷ್ಟು ಪ್ರಶ್ನೆಗಳಿಗೆ ಅತ್ಯಂತ ಸಮರ್ಥವಾಗಿ ಮತ್ತು ಅವರದೇ ಆದಂಥ ಅಧ್ಯಯನಶೀಲತೆಯಿಂದ ನಮ್ಮನ್ನು ಒಂದು ಬೆರಗುಗೊಳಿಸುವ ಮತ್ತು ನಮ್ಮನ್ನು ಯೋಚನೆಗೆ, ಚಿಂತನೆಗೆ ಹಚ್ಚುವ, ಅಥವಾ ಸಿನಿಮಾದ ಬಗ್ಗೆನೇ ಒಂದು ಪಿ ಎಚ್ ಡಿಯನ್ನು ಮಾಡಬಹುದು, ಅಧ್ಯಯನ ಮಾಡಬಹುದು, ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿಯನ್ನು ಹುಟ್ಟಿಸುವ, ಕೆರಳಿಸುವ ಸಿನಿಮಾ ಒಂದು ಅಧ್ಯಯನಕ್ಕೆ ಯೋಗ್ಯವಾದಂಥ ಒಂದು ನೆಲೆ, ಅದೊಂದು ದೊಡ್ಡ ಜಗತ್ತು. ಬೇಕಾಬಿಟ್ಟು ಯಾರೊಟ್ಟಿಗೂ ಒಂದು ನಾಲ್ಕು ದಿನ ಕ್ಲ್ಯಾಪ್ ಹೊಡೆದೋ ಅಥವಾ ಅವರ ಕೈಚೀಲ ಹಿಡಿದೋ ಅಥವಾ ಅವರ ಚಾಕರಿ ಮಾಡಿಯೋ ನಾನು ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೇನೆ ಅನ್ನುವ ಕ್ರೈಟೀರಿಯಾದಲ್ಲಿ ಸಿನಿಮಾಕ್ಕೆ ಬರುವುದು ಅಲ್ಲ. ಗದ್ದೆಯಲ್ಲಿ ನಾಟಿ ಮಾಡುವುದಕ್ಕೂ ಒಂದು ಪರಿಣಿತಿ ಬೇಕು. ಹಾಗೆಯೇ ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದಂಥ ಒಂದು ವಿದ್ಯೆ, ಅರ್ಜನೆ, ಆರ್ಜನೆ ಮತ್ತು ಅದರ ಅಧ್ಯಯನ ಇವೆಲ್ಲವೂ ಬೇಕು, ಅರ್ಜಿಸಬೇಕು. ಆಗ ಮಾತ್ರ ಆ ಕಲೆಗೆ ಸಂಬಂಧಿಸಿದ ಅಭಿವ್ಯಕ್ತಿಯನ್ನು ನೀನು ಸಮರ್ಥವಾಗಿ ಮಾಡಲಿಕ್ಕೆ ಸಾಧ್ಯ. ಇದನ್ನು ನಾನು ಕಲ್ತದ್ದು ಅಥವಾ ಇದನ್ನು ನಾನು ನೋಡಿದ್ದು ಇಷ್ಟು ಸಮರ್ಥವಾಗಿ ನನ್ನ ಹಿಂದ್ಗಡೆ ಒಂದಿಷ್ಟು ಬ್ಯಾಗೇಜನ್ನು, ಅಧ್ಯಯನದ ಬ್ಯಾಗೇಜನ್ನು ಹೊತ್ತುಕೊಂಡು ನಾನು ಬಂದಿದ್ದೇನೆ ಅನ್ನುವ ವಿಶ್ವಾಸಾರ್ಹತೆಯಲ್ಲಿ ಬಂದದ್ದನ್ನು ನೋಡಿದ್ದಿದ್ರೆ ಸಹದೇವ ಕೆಳವಾಡಿ ಮತ್ತು ರೂಪರಾವ್. ಗಂಟುಮೂಟೆ ಅನ್ನುವ ಸಿನಿಮಾವನ್ನು ಮಾಡಿದ ರೂಪರಾವ್ ತನ್ನ ಒಳಗಡೆ ಎಂಥ ಒಂದು ಅಗ್ನಿ ಇದೆ, ಆ ಅಗ್ನಿದಿವ್ಯದಲ್ಲಿ ನಾನು ಎಂತೆಂಥ ಕತೆಗಳನ್ನು ಸಿನಿಮಾದ ಒಂದು ಸೃಜನಾತ್ಮಕ ಚೌಟಿ ಚೌಕಟ್ಟಿನಲ್ಲಿ ನಾನು ಕಟ್ಟಬಲ್ಲೆ ಅನ್ನೋದನ್ನು ಪ್ರಥಮ ಕೃತಿಯ ಮೂಲಕವೇ ತೋರಿಸಿಕೊಟ್ಟಂಥ ಹೆಣ್ಮಗಳು ರೂಪರಾವ್. ಅವರಿಗೆ ಒಬ್ಬ ಸ್ನೇಹಿತನಾಗಿ ಸಹಚರ್ಯವನ್ನು ಸಹಚರ್ಯವನ್ನು ಮಾಡ್ತಾ ಇರುವಂಥ ನಿರ್ದೇಶನದಲ್ಲೂ ಮತ್ತು ಸಿನಿಮಾಟೋಗ್ರಫಿಯಲ್ಲೂ, ಆಮೇಲೆ ಆ ಸಿನಿಮಾದ ಇಡೀಯದಾದಂಥ ವ್ಯವಸ್ಥೆಯನ್ನು ತನ್ನದಾಗಿಸಿಕೊಳ್ಳುವ ದಿಕ್ಕಿನಲ್ಲಿ ಪಿ ಎಚ್ ಡಿಯನ್ನು ಮಾಡಿದಂಥ ಸಹದೇವ. ಗಂಟುಮೂಟೆ ರೂಪರಾವ್ ನಿರ್ದೇಶನ, ಸಹದೇವನ ಕಣ್ಣು ಅಂದರೆ ಕ್ಯಾಮರಾ. ಇಲ್ಲಿ ಸಹದೇವನ ನಿರ್ದೇಶನ ಕೆಂಡಕ್ಕೆ, ರೂಪರಾವ್ ನಿರ್ಮಾಪಕಿ. ಒಂದು ಅದ್ಭುತವಾದಂಥ ಕಾಂಬಿನೇಷನ್ ಇದು. ಸಿನಿಮಾವನ್ನು ಉಸಿರಾಡ್ತಾರೆ, ಸಿನಿಮಾವನ್ನೇ ತಿಂತಾರೆ, ಸಿನಿಮಾವನ್ನೇ ಬದುಕ್ತಾರೆ. ಈ ಎರಡು ಜೀವಗಳು ಪ್ರಾಯಶಃ ಸಿನಿಮಾಕ್ಕಾಗೇ ಹುಟ್ಟಿದ್ವೇನೋ, ಇಲ್ಲದೇ ಇದ್ದರೆ ಸಮರ್ಥವಾದಂಥ ನೆಲೆ, ಅದ್ಭುತವಾದಂಥ ಸಂಬಳ, ವಿದೇಶದಲ್ಲಿ ಕೆಲಸ, ಆ ಸಾಫ್ಟ್ವೇರ್ ಕಂಪನಿಯ ಸುಖದಾಯಕವಾದಂಥ ಯಾವುದೇ ರೀತಿಯಲ್ಲೂ ಸವಾಲಿಲ್ಲದ ನಿರುಂಬಳವಾದಂಥ ಬದುಕನ್ನು ಬಿಟ್ಟು ಬಿಸುಟು ನಾವು ಮಾಡಿದರೆ ಸಿನಿಮಾವನ್ನು ಮಾಡ್ತೇವೆ, ಸಿನಿಮಾದಲ್ಲೇ ಬದುಕ್ತೇವೆ, ಸಿನಿಮಾದ ಸವಾಲುಗಳನ್ನು ಆ ಸವಾಲುಗಳಿಗೆ ಎದೆಯನ್ನು ಒಡ್ತೇವೆ, ಹೊಸ ಮಾರ್ಗವನ್ನು ಸೃಜಿಸ್ತೇವೆ, ಹೊಸತನ್ನು ಹುಟ್ಟು ಹಾಕ್ತೇವೆ. ಆ ಸಿನಿಮಾದ ಒಟ್ಟು ಭಾಷೆಗೆ ಒಂದು ಹೊಸ ಪರಿಭಾಷೆಯನ್ನು ನಾವು ಟಂಕಿಸ್ತೇವೆ ಅಂತ ಬಂದದ್ದಿದ್ದರೆ ಅದು ಸಹದೇವ ಮತ್ತು ರೂಪರಾವ್.
ಈ ಕೆಂಡ ಸಿನಿಮಾದ ಒಂದು ಟ್ರೈಲರ್ ಈಗೇನು ಬಿಡುಗಡೆ ಆಗಿದೆ, ಅದು ಬೇರೆ ಟ್ರೈಲರಿನ ಒಂದು ರೂಪ ಮತ್ತು ಲಾವಣ್ಯದಲ್ಲಿ ಇಲ್ಲ, ಆ ಶಿಲ್ಪದಲ್ಲಿ ಇಲ್ಲ.
ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಒಳ್ಳೆ ಅನಾಥನ ಥರ.
ಈ ನಾವು ಪೇಂಟಿಂಗಲ್ಲಿ ಒಂದು ಶಬ್ದವನ್ನು ಬಳಸ್ತೇವೆ, ಅಬ್ಸ್ಟ್ರಾಕ್ಟ್ ಅಂತ. ಆ ಅಬ್ಸ್ಟ್ರಾಕ್ಟ್ನಲ್ಲಿಯೂ ಕೂಡ ಒಂದು ಕಲಾತ್ಮಕವಾದ ಅಭಿವ್ಯಕ್ತಿಯ ಚೌಕಟ್ಟಿರುತ್ತೆ. ನಿಮಗೆ ಒಂದು ರೀತಿಯಲ್ಲಿ ಹೇಳುವಿಕೆಯಲ್ಲಿ ಎಲ್ಲೋ ಒಂದು ಕಡೆ ಒಂದು ವಿಚಿತ್ರವಾದ ವಿಕ್ಷಿಪ್ತವಾದಂಥ ನಡೆ ಕಾಣುತ್ತೆ. ತುಂಡು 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 ತುಂಡಾಗಿ ಹೇಳ್ತಾ ಹೋಗ್ತಾರೆ, ಆಮೇಲೆ ಅದನ್ನು ಕ್ರೋಢೀಕರಿಸ್ತಾರೆ, ಅಥವಾ ಆ ಇಡೀ ನಡೆಯನ್ನು ತುಂಡು ತುಂಡಾಗೇ ಬಿಡ್ತಾರೆ. ಕ್ರೋಢೀಕರಿಸುವ ಕೆಲಸವನ್ನು ನಿಮಗೆ ಬಿಡ್ತಾರೆ, ಅರ್ಥೈಸಿಕೊಳ್ಳುವ ಕೆಲಸವನ್ನು ನಿಮಗೆ ಬಿಡ್ತಾರೆ. ಸಿನಿಮಾ ಮತ್ತು ಕಲೆ ಅಥವಾ ಸಾಹಿತ್ಯ, ಅದು ನಾಟಕ ಇರ್ಬೋದು, ಕಾವ್ಯ ಇರ್ಬೋದು, ಸಿನಿಮಾ ಇರ್ಬೋದು, ಯಾವುದೇ ಕಲಾ ಪ್ರಕಾರಗಳಲ್ಲೂ ಅದನ್ನು ಹಡೆದ ಒಬ್ಬ ವ್ಯಕ್ತಿ, ಸೃಜಿಸಿದ ವ್ಯಕ್ತಿ ಯಾವತ್ತೂ ತೀರ್ಮಾನಕ್ಕೆ ಬರುವುದಿಲ್ಲ. ಪ್ರಾಯಶಃ ಬಹುತೇಕವಾಗಿ ತೀರ್ಮಾನವನ್ನು ನೋಡುವ, ಓದುವ, ಅರಗಿಸಿಕೊಳ್ಳುವ, ಅದಕ್ಕೊಂದು ಸಂವಾದಿಯಾಗಿ ನಿಲ್ಲುವ ಪ್ರೇಕ್ಷಕರಿಗೋ ಓದುಗರಿಗೋ ಬಿಡ್ತಾರೆ. ಇದು ಅಬ್ಸ್ಟ್ರಾಕ್ಟಿನ ಒಂದು ಮೂಲ ಧಾತು ಅಥವಾ ಕಲೆಯನ್ನು ಸಂವಹನಕ್ಕೆ ಒಡ್ಡುವ ಶ್ರೇಷ್ಠತೆಯ ನೆಲೆಯೂ ಹೌದು. ಇಂಥ ಒಂದು ಅಡಕ, ಒಂದು ಕ್ಯಾನ್ವಾಸು ಕೆಂಡದಲ್ಲಿ ನನಗೆ ಕಾಣ್ತು. ಕೆಂಡದ ನಾಯಕನೇ ನಿಮಗೆ ಟ್ರೇಲರಿನ ಒಂದು ಹೊಕ್ಕಳಾಗುವುದಿಲ್ಲ, ಅವನಲ್ಲಿ ಒಬ್ಬ ನಿರೀಕ್ಷಕನಾಗ್ತಾನೆ, ಪರೀಕ್ಷಕನಾಗ್ತಾನೆ, ಮತ್ತೆ ಆ ಇಡೀ ವಿದ್ಯಮಾನದ ಹೊರಗೆ ನಿಂತು ನೋಡ್ತಾನೆ. ಆ ನೋಡುವ ನೋಟದ ಒಳಗಡೆನೆ ಸಿನಿಮಾ ಎಲ್ಲೋ ಒಂದು ಕಡೆ ತನ್ನದ ಆ ತನ್ನದೇ ಆದಂಥ ಒಂದು ರೂಪವನ್ನು, ಸ್ವರೂಪವನ್ನು, ನೆಲೆಯನ್ನು ಸೃಜಿಸ್ತಾ ಹೋಗುತ್ತೆ.
ನಾನು ನೋಡ್ಕೋತೀನಿ, ಜೊತೆಗಿರೋ ನೀನು.
ಹಣ ಏನಾದರೂ ಬೇಕಂದರೆ ಹೇಳಿ.
ಸರ್ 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 ನಮ್ಮ ಹುಡುಗ ಸರ್ ಹೊಸಬ್ಬ.
ನಾವು ಸುದ್ದಿ ಮಾಡೋರು ಸುದ್ದಿಯಲ್ಲಿ ಬರಲ್ಲ ಅಂತ ಹೇಳಿದ್ಯಾ ನಿನ್ ಫ್ರೆಂಡ್ಗೆ?
ಈ ಗಲಾಟೆಗಳು, ಈ ಪ್ರೊಟೆಸ್ಟು ಇದನ್ನೆಲ್ಲ ಯಾರೋ ಮಾಡಿಸ್ತಾ ಇದ್ದಾರೆ.
ಸಾವು ಎಲ್ಲರಿಗೂ ಖಚಿತ, ಇರುವುದೊಂದೇ ಬದುಕು. ಬದುಕಲ್ಲಿ ಕರ್ಮದ ದಾರಿ, ಜ್ಞಾನದ ದಾರಿ ಎರಡಿದೆ. ಭಯ, ಆತಂಕ, ದುಃಖ, ಗೋಳಾಟ ಈ ಥರದ ಶಬ್ದಗಳನ್ನು ಬಳಸ್ತಾ ಬಳಸ್ತಾ ಆ ಇಡೀ ಸಿನಿಮಾದ ಸೀನುಗಳನ್ನು ಪೋಣಿಸ್ತಾ ಪೋಣಿಸ್ತಾ ವರ್ತಮಾನದ ಬದುಕು, ವರ್ತಮಾನದ ಯುವ ಸಮುದಾಯ, ಅದರ ಸಾಂಕೇತಿಕ ಸ್ವರೂಪವಾಗಿ ಒಬ್ಬ ಯುವಕ ಕೆಂಡದಂಥ ಬದುಕಿನಲ್ಲಿ, ಕೆಂಡದ ನಡುವೆಯ ಬದುಕಿನಲ್ಲಿ, ಕೆಂಡವನ್ನು ಹಾಯುವ ಬದುಕಿನಲ್ಲಿ, ಕೆಂಡವೇ ಆದ ಬದುಕನ್ನು ಹೇಗೆ ಸ್ವೀಕರಿಸ್ತಾನೆ, ಹೇಗೆ ಅಭಿವ್ಯಕ್ತಿಸ್ತಾನೆ, ಹೇಗೆ ಪ್ರತಿಕ್ರಿಯಿಸ್ತಾನೆ, ಬೇರೆ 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 ಪಾತ್ರಗಳ ಮೂಲಕ ನಮ್ಮ ಕಣ್ಣೆದುರು ಒಂದು ಬದುಕನ್ನು ಮತ್ತು ಬದುಕಿನ ವಾಸ್ತವವನ್ನು, ಅದರಲ್ಲೂ ಒಂದು ತನ್ನದಲ್ಲದೇ ಆದಂಥ ಅಥವಾ ತನ್ನದಾಗಬಹುದಾದಂಥ ಬದುಕಿನ ಒಳಗಡೆ ಆ ಒಂದು ಕೆಂಡದ ನಡುವೆ ಸಿಲುಕಿಕೊಂಡಂಥ ಒಂದು ಬದುಕು ಅಥವಾ ಹಲವಾರು ಬದುಕು, ಅದರ ನಿರೂಪಣೆ, ಅದರ ಸಂವಾದೆಯಾಗಿ ನಿಲ್ಲುವಂಥದ್ದು, ಆ ಸಂವಾದದಲ್ಲಿ ಪ್ರೇಕ್ಷಕನು ಒಂದು ಪಾತ್ರವಾಗುವಂಥದ್ದು. ನಾವು ಕೇವಲ ಸಾಂಪ್ರದಾಯಿಕವಾದಂಥ ಸಿನಿಮಾದ ಶಿಲ್ಪವನ್ನು ನಾವು ತಟ್ಟುವುದಿಲ್ಲ, ಮುಟ್ಟುವುದಿಲ್ಲ, ಕಟ್ಟುವುದಿಲ್ಲ. ನಾವು ನಮ್ಮದೇ ಆದಂಥ ದಾರಿಯನ್ನು ಸೃಜಿಸ್ತೇವೆ. ಆದರೆ ಅಲ್ಲಿಯೂ ನಿಮಗೆ ಒಂದು ದರ್ಶನ ಇದೆ, ರಂಜನೆ ಇದೆ, ವಿಕಾಸ ಇದೆ, ಶಿಕ್ಷಣ ಇದೆ. ನೀವು ಎರಡು ಎರಡು ಕಾಲು ಗಂಟೆ, ಎರಡೂವರೆ ಗಂಟೆ ನಮ್ಮ ಸಿನಿಮಾವನ್ನು ನೋಡಲಿಕ್ಕೆ ಬಂದವರಿಗೆ ಸಂಪೂರ್ಣವಾದಂಥ ನಿಮ್ಮದೇ ಆದಂಥ ನೆಲೆಯಲ್ಲಿ ನಿಮ್ಮದಾಗಿಸಿಕೊಳ್ಳುವ ಒಂದು ಸಿನಿಮಾವನ್ನು ನಾವು ಕಟ್ಟಿದ್ದೇವೆ. ಕನ್ನಡದ ಸಿನಿಮಾ ಅಂತ ತಾತ್ಸಾರ ಬೇಡ. ಕನ್ನಡದ ಸಿನಿಮಾ ಒಂದು ಮಾಮೂಲಿ ಧಾಟಿಯಲ್ಲಿ ಆಕೃತಿಗೊಳ್ತದೆ ಅನ್ನುವಂಥ ನಿಲುವು ಪೂರ್ವಭಾವಿಯಾಗಿ ತಾಳಬೇಡಿ. ಈ ಕೆಂಡ ಮಾಮೂಲಿ ಕೆಂಡ ಅಲ್ಲ. ಈ ಕೆಂಡದ ಉಂಡೆಯ ಒಳಗಡೆ ಒಂದು ಅದ್ಭುತವಾದಂಥ ಸಿನಿಮಾವೂ ಇದೆ, ಬದುಕು ಇದೆ, ವಾಸ್ತವ ಇದೆ, ಸಮಾಜ ಇದೆ. ಅದೆಲ್ಲವನ್ನು ಪೋಣಿಸಿ ನಿಮಗೆ ನಿಮಗೆ ಮತ್ತು ನಿಮ್ಮ ಮನಸ್ಸಿಗೆ ನಾವು ಏನನ್ನೋ ಒಂದು ಹೊಸತನ್ನು ಕೊಡಲಿಕ್ಕೆ ಹೊರಟಿದ್ದೇವೆ. ದಯವಿಟ್ಟು ಬನ್ನಿ. ಟ್ರೈಲರ್ ಅಂದರೆ ಕರೆಯುವ ಕೆಲಸ. ಆ ಕರೆಯುವ ಕೆಲಸದಲ್ಲಿ ಕೆಂಡ ತಂಡ ಬಹಳ ಬಹಳ ಹೊಸತಾದಂಥ ಒಂದು ಹರಿವನ್ನು, ರಿದಮನ್ನು ಅಂತರ್ಗತಗೊಳಿಸುವ ಮೂಲಕ ಆ ಕೆಂಡದ ಟ್ರೈಲರನ್ನೇ ನೋಡ್ತಾ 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 ಆ ಇಡೀ ತಂಡ ಏನೋ ಒಂದು ಹೊಸತನ್ನು ಮಾಡಿದೆ, ಹೊಸತನ್ನು ಕಟ್ಟಿಕೊಡುವ ಕೆಲಸವನ್ನು ಮಾಡಿದೆ. ಆದ್ದರಿಂದ ಕೆಂಡವನ್ನು ನಾವು ನೋಡಬೇಕು. ಪ್ರತಿಯೊಂದು ಸೃಜನಾತ್ಮಕ ಕ್ರಿಯೆಯೂ ಕೂಡ ಕಾಲದಿಂದ ಕಾಲಕ್ಕೆ ಅದು ತನ್ನನ್ನು ಹೊಸತನದ ಚಿಪ್ಪಿನೊಳಗೆ ಒಂದು ಹೊಸತಾದಂಥ ಜಗತ್ತನ್ನು ಕಟ್ಟುವತ್ತ ಸಾಗಬೇಕು. ಅದು ನಿಂತ ನೀರಾಗಬಾರ್ದು. ನಿಂತ ನೀರಾದರೆ ಡೆಂಗ್ಯೂ ಬರುತ್ತೆ, ಕಾಲರಾ ಬರುತ್ತೆ, ಮಲೇರಿಯಾ ಬರುತ್ತೆ.
ನಿಂತ ನೀರು ಅನಾರೋಗ್ಯಕರ. ಕನ್ನಡದಲ್ಲಿ ಆ ಥರದ ಒಂದು ಸಾಧ್ಯತೆ ದಟ್ಟವಾಗಿದೆ. ಹೊಸ ತಲೆಮಾರು ಬರ್ತಾ ಇದೆ, ಆದರೆ ಹೊಸ ತಲೆಮಾರು ಬರುವ ತರುವ ಹೊತ್ತುಕೊಂಡು ನಮ್ಮ ಮಧ್ಯೆ ತಂದು ಅದನ್ನು ಬಿತ್ತುವ ಕೆಲಸವನ್ನೇನು ಮಾಡ್ತಾ ಇದ್ದಾರಲ್ಲ, ಅದು ಸಾವಯವವಾಗಿಲ್ಲ. ಆದರೆ ಕೆಂಡ ಈ ನೆಲದಲ್ಲಿ ತೊಂಬತ್ತು ವರ್ಷಗಳ ಈ ಸಿನಿಮಾದ ಇತಿಹಾಸದ ಈ ಹೊಕ್ಕುಳಲ್ಲಿ ಒಂದು ಹೊಸತಾದಂಥ ಯಾವುದೋ ಒಂದು ಗುಲಾಬಿಯನ್ನು ಸೃಜಿಸುವ ಕೆಲಸವನ್ನು ಮಾಡಿದೆ. ಅದು ಕೆಂಡದಂತಹ ಗುಲಾಬಿ, ಕೆಂಡದಂತಹ ಸೃಜನಾತ್ಮಕ ಕ್ರಿಯೆ, ಹೊಸತನಕ್ಕೆ ಮಾದರಿಯಾಗಿ ನಿಲ್ಲಬಹುದಾದಂಥ ಒಂದು ಕೃತಿ, ಒಂದು ಟ್ರೇಲರ್ನ ಲಕ್ಷಣವಾದರೆ ಆ ಸಿನಿಮಾದ ಒಟ್ಟು ಸ್ವರೂಪ ಹೇಗಿರಬಹುದು, ಆ ಸಿನಿಮಾ ಒಟ್ಟು ರೀತಿ ನೀತಿಗಳಲ್ಲಿ ನಮ್ಮನ್ನು ಯಾವ ರೀತಿ ಆಳಬಹುದು, ಆಕರ್ಷಿಸ್ಬೋದು, ಈ ಎಲ್ಲ ಕುತೂಹಲವನ್ನು ನನಗೆ ಆ ಕೆಂಡ ಟ್ರೈಲರ್ ಮೂಡಿಸಿದೆ. ಸಿನಿಮಾ ಅನ್ನೋದು ಒಂದು ಉಡಾಫೆಯಲ್ಲ, ಸಿನಿಮಾ ಅನ್ನೋದು ಒಂದು ಸಲೀಸಲ್ಲ, ಸದರ ಅಲ್ಲ. ಸಿನಿಮಾ ಒಂದು ಶಕ್ತವಾದಂಥ ಪ್ರಕ್ರಿಯೆ. ಸಿನಿಮಾ ಒಂದು ಸಮಾಜಕ್ಕೆ ತನ್ನದೇ ಆದಂಥ ಒಂದು ಸಾಂಕೇತಿಕವಾದಂಥ ಧ್ವನಿಪೂರ್ಣವಾದಂಥ ನೆಲೆಗಳನ್ನು ಕಲ್ಪಿಸ್ತಾನೆ. ಅದು ಇನ್ನೊಂದು ಶಕ್ತ ಸಮಾಜಕ್ಕೆ ಒಂದು ದಾರಿಯನ್ನು, ಸೂಚನೆಯನ್ನು, ಮಾರ್ಗವನ್ನು ಮಾಡಿಕೊಡುವಷ್ಟು ಶಕ್ತವಾಗಿದೆ. ಸಿನಿಮಾ ಕೇವಲ ರಂಜನೆ ಅಲ್ಲ, ಕೇವಲ ಎರಡೂವರೆ ತಾಸು ನೋಡಿ ಅಲ್ಲಿಯೇ ಮರೆತು ಬರುವಂಥದ್ದಲ್ಲ. ಅದು ನಮ್ಮೊಳಗೆ ಇಳಿಯುವಂಥದ್ದು, ಎರಕಗೊಳ್ಳುವಂಥದ್ದು, ನಮ್ಮನ್ನು ನಾವು ಹೆಚ್ಚೆಚ್ಚು ಚಿಂತನೆಗೆ ಮತ್ತು ರಂಜಿಸ್ತಾ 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 ಎಲ್ಲೋ ಒಂದು ಕಡೆ ನಮ್ಮ ಮನೋವಿಕಾಸಕ್ಕೂ ಒಂದಿಷ್ಟು ಆಹಾರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಅನ್ನುವ ಸೂಚನೆಯನ್ನು ಈ ಕೆಂಡ ಟ್ರೈಲರ್ ಕೊಟ್ಟಿದೆ. ಅದರ ಎಡಿಟಿಂಗ್ ಇರ್ಬೋದು, ಅದರ ಸಂಭಾಷಣೆಯನ್ನು ಕಟ್ ಮಾಡಿ ಪೋಣಿಸಿದ್ದಿರ್ಬೋದು, ಆ ಪಾತ್ರಗಳು ಚಲನಶೀಲವಾಗಿ ಮಧ್ಯದಲ್ಲಿ ಕಾಣಿಸ್ಕೊಳ್ಳುವಂಥ ರೀತಿ ಇರ್ಬೋದು. ಯೋಗಿ ಅಂತ, ದೇಶಪಾಂಡೆ ಅಂತ ಹಿರಿಯ ನುರಿತ ಕಲಾವಿದರ ಸುತ್ತ ಹೊಸ ಮುಖಗಳು, ಸ್ವತಃ ನಾಯಕನೇ ಹೊಸಬ, ಆದರೆ ಹೊಸಬನಾಗಿ ಕಾಣ್ತಾ ಇಲ್ಲ, ಗಂಭೀರವಾಗಿ ಕಾಣ್ತಾನೆ. ಅವನ ಗಾಂಭೀರ್ಯದ ಒಳಗಡೆ ಅತ್ಯಂತ ಶಕ್ತವಾದಂಥ ಒಂದು ಅಭಿವ್ಯಕ್ತಿ ಕಾಣುತ್ತೆ. ಆ ಕಣ್ಣುಗಳು ಒಳ್ಳೆಯ ಬಳಕೆಯಾಗಿದೆ. ಆ ಕಣ್ಣುಗಳು ಏನನ್ನೋ ಹೇಳುವ ಕಣ್ಣುಗಳಾಗಿ ನಮಗೆ ಕಾಣ್ತವೆ. ಹಾಗಾಗಿ ಕೆಂಡದ ಟ್ರೈಲರ್ ಒಂದು ಸಹದೇವನ ಸೃಜನಾತ್ಮಕವಾದಂಥ ಸೂಕ್ಷ್ಮವಾದಂಥ ಶಿಲ್ಪಕ್ಕೂ ಕುಸೂರಿ ಕೆಲಸಕ್ಕೂ ಮತ್ತು ಕೆಂಡ, ಇದು ಹೊಸ ಕೆಂಡ, ಬಹುಶಃ ಬೂದಿ ಮುಚ್ಚಿದ ಕೆಂಡವಾಗಿತ್ತೋ ಏನೋ, ಆ ಬೂದಿ ಈಗ ಸರಿದಿದೆ. ಆ ಕೆಂಡದ ನಿಗಿ ನಿಗಿ ನಿಗಿಯಾದಂಥ ಬಿಸಿ ನಮ್ಮನ್ನು ತಟ್ಟಲಿಕ್ಕಿದೆ, ಮುಟ್ಲಿಕ್ಕಿದೆ. ಹಾಗಾಗಿ ಥಿಯೇಟ್ರಿಗೆ ಬನ್ನಿ, ನಿಮಗೊಂದು ಹೊಸ ಅನುಭೂತಿಯನ್ನು, ಅನುಭವವನ್ನು ಹೊಸಬರಾಗಿಯೂ ನಾವು ನಿಮಗೆ ಕೊಡಲಿಕ್ಕೆ ಶಕ್ತರಿದ್ದೇವೆ ಅನ್ನುವ ಒಂದು visiting card. First impression is the best impression and the last impression ಅಂತೇವೆ. ಆ ವಿಸಿಟಿಂಗ್ ಕಾರ್ಡ್ನ ಇಂಪ್ರೆಷನ್ ಇದೆಯಲ್ಲ, ಅದು ಕೆಂಡದ ಹಾಗೆ ಇದ್ದರೆ ಬಹುಶಃ ಕೆಂಡ ತುಳಿದೂ ಕೂಡ ನಾವು ಥಿಯೇಟ್ರಿಗೆ ಬರ್ತೇವೆ, ಬರಬೇಕು ಅಂತ ಅನ್ನಿಸ್ತದೆ ನನಗೆ. ಸಹದೇವ ಮತ್ತು ರೂಪಾರಾವ್ ಹಾಗೆ ಆ ಇಡೀ ಕೆಂಡದ ತಂಡಕ್ಕೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಇದೇ ರೀತಿ ಹೊಸ ಹೊಸ ಹುಡುಗರು ಹೆಚ್ಚೆಚ್ಚು ಬರಲಿ, ಯುವ ತಲೆಮಾರು ಹೊಸ ಹೊಸ ರೀತಿಯ ಕಂಟೆಂಟನ್ನು ಮೂಲಕ ಕನ್ನಡದ ಚಿತ್ರರಂಗಕ್ಕೆ ಕಾಲಿಡುವ ಅಥವಾ ಕಾಲಿಡುವುದಕ್ಕೆ ಇದು ಹೆಚ್ಚು ಒಳ್ಳೆಯ ಕಾಲ, ಸುಸಂದರ್ಭ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.